ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬರ್ರಿ, ನಾವಿವತ್ತು ಮಾಡೋಣ ಫಿಶ್ ಫ್ರೈ. ಇದು ನೋಡ್ರಿ ನಮ್ದು ಫಿಶ್, ಇದನ್ನು ಫ್ರೈ ಮಾಡೋಣ ಬರ್ರಿ. ಫಿಶ್ ತೊಗೊಂಡಿವ್ರಿ ನಾವು, ಕಟ್ ಮಾಡ್ಕೊಂಡು ಬಂದಿಲ್ಲ ಇದನ್ನು ನಿಮಗೆ ತೋರ್ಸ್ಲಾಕ ಮನ್ಯಾಗ ಕಟ್ ಮಾಡ್ಕೊಳತ್ತಾನಿ. ಭಾಳ ದೊಡ್ಡ ಹೈರಾಣ ಕೆಲಸ ಐತ್ರಿ ಇದು ಕಟ್ ಮಾಡ್ಕೊಳ್ಳೋದು. ಇದು ನಮ್ಮ ಚಾನಲ್ ನೋಡ್ರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮನ್ಯಾಗ ಕಟ್ ಮಾಡತ್ತೀವಿ ನೋಡ್ರಿ, ಇದ್ರಿ ಈ ರೀತಿ ಕಟ್ ಮಾಡ್ಕೊಳ್ಬೇಕ್ರಿ. ತಂದ್ರೆ ಯಾರೂ ತಂದು ಮಾಡೋದಿಲ್ಲ ರೀ, ಬಟ್ ನಾವು ಮಾಡತ್ತೀವಿ ಅಷ್ಟೇ. ಇದೇನು ನಮ್ಗೆ ತಲೆ ಉಪಯೋಗ ಆಗೋದಿಲ್ಲ ರೀ, ಅದು ಯೂಸ್ ಆಗೋದಿಲ್ಲ. ನಡ್ವಾಕಿಂದ ಅಷ್ಟೇ ರೀ, ಹಿಂದಿಂದ ಮತ್ತು ಮುಂದಿನ ಮುಖ ಆಯ್ತು ಯೂಸ್ ಆಗಲ್ಲ. ಈ ಥರ ಎಲ್ಲ ಫಿಶ್ನು ಕಟ್ ಮಾಡಿ ತೊಗೋಬೇಕು ರೀ. ಈಗ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟ್ಗೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ, ಒಂದು ಅರ್ಧ ಚಮಚೆ ಮಸಾಲ, ಒಂದು ಅರ್ಧ ಚಮಚೆ ಇದನ್ನು ಪೇಸ್ಟ್ ರೀ ಜಿಂಜರ್ ಗಾರ್ಲಿಕ್ಕ, ಒಂದು ಅರ್ಧ ಚಮಚೆ ಇದನ್ನು ಅರಿಶಿನ ಪುಡಿ, ಒಂದು ಅರ್ಧ ಲಿಂಬೆ ಹಣ್ಣು ರೀ ಹಿಂಡ್ಕೋಬೇಕು ಅದ್ರಾಗ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ರೀ, ಅಡುಗೆ ಎಣ್ಣೆ, ಇದು ಚಿಲ್ಲಿ ಪೌಡ್ರ್ ನೋಡಿರಿ, ಕಲರ್ ಕಲರ್ ಬರ್ಸಲಾಗಿದೆ. ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲ್ಸ್ಕೋಬೇಕ್ರಿ. ಇದು ಮೊದಲೆಲ್ಲ ಮಸಾಲೆ ಮಿಕ್ಸ್ ಮಾಡ್ಕೊಂಡು ಈಗ ಎಷ್ಟು ನೀರು ಬೇಕು ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೋಬೇಕು ನೋಡ್ರಿ. ಭಾಳ ನೀರು ನೀರು ಮಾಡಬೇಡ್ರಿ, ಯಾಕಂದ್ರೆ ಮಸಾಲೆ ಹತ್ತೋದಿಲ್ಲ ಅದಕ್ಕೆ. ಈಗ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿದ್ವಿ ನೋಡ್ರಿ. ಈಗ ನಾವು ಏನು ಕಟ್ ಮಾಡ್ಕೊಂಡಿರಲ್ಲ ಫಿಶ್, ಆ ಮೀನಿನೆಲ್ಲ ಒಂದೊಂದು ಪೀಸ್ನು ಇದಕ್ಕೆ ಸರಿಯಾಗಿ ಮಸಾಲೆ ಹತ್ತುವಂಗೆ ಎಲ್ಲ ಪೀಸಿಗೆ ಮಸಾಲೆ ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ, ಎಲ್ಲಕ್ಕೂ ಹಚ್ಚಿ ಇಟ್ಕೊಂಡೆವು. ಇದನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ, ಒಂದು ಅರ್ಧ ತಾಸು ತನಕ ತೆಗೆದಿಟ್ರು ನಡಿತೈತೆ ರೀ. ಅದನ್ನ ಮಸಾಲೆ ಹಿಡ್ಕೋಬೇಕ್ರಿ ಅದೆಲ್ಲ ಪೂರ್ತಿ. ಈಗ ಇದನ್ನು ತೆಗೆದಿಟ್ಬಿಡ್ನು. ಈಗ ಬರ್ರಿ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಆಯ್ತು ನೋಡ್ರಿ, ಇಪ್ಪತ್ತು ನಿಮಿಷ. ಈಗ ನಾವು ಒಂದು ತವಿ ಇಟ್ಕೊಂಡಿದ್ದೀವಿ ರೀ. ಗ್ಯಾಸ್ ಚಾಲು ಮಾಡಿ ತವಿ ಇಟ್ಕೊಂಡು ಒಂದು ಎರಡು ಸ್ಪೂನ ಆಯಿಲ್ ಹಾಕೊಳತ್ತೀವಿ ನೋಡ್ರಿ, ಎಣ್ಣೆ. ಅದನ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋರಿ. ಇದನ್ನು ಡೀಪ್ ಫ್ರೈ ಮಾಡಂಗಿಲ್ಲ ರೀ ನಾವು, ಬರೀ ತವಾ ಫ್ರೈ ಮಾಡೋದೈತಿ. ಅದಕ್ಕೆ ಇಷ್ಟ ಎಣ್ಣೆ ಹಚ್ಕೊಂಡು ಹಾಕೊಂಡೇನ್ರಿ ನೋಡ್ರಿ ನಾ. ಎಣ್ಣೆ ಕಾದ ನಂತರ ಹಿಂಗೆ ಒಂದೊಂದು ಪೀಸ ಫಿಶ್ ಏನೈತ್ರಲ್ಲ ಇಟ್ಕೋಬೇಕ್ರಿ ತವಿ ಮೇಲೆ. ಈ ರೀತಿ ತವಿ ಮೇಲೆ ಎಲ್ಲ ತ ಎಲ್ಲ ಫಿಶ್ನು ಇಟ್ಕೊಂಡು ಎಲ್ಲ ಫಿಶ್ನು ಇಟ್ಕೊಂಡ್ರಿ ಇದನ್ನೊಂದು ಒಂದು ನಿಮಿಷ, ಒಂದರಿಂದ ಎರಡು ನಿಮಿಷ ಇದನ್ನ ಒಟ್ಟು ಟಚ್ ಮಾಡಂಗಿಲ್ಲ ರೀ, ಅಂದ್ರೆ ತಿರುಗ್ಸಂಗಿಲ್ಲ ರೀ ಇದನ್ನು. ಈಗ ನಾವು ಉಳ್ದದ್ದು ಮಸಾಲೆ ಹಚ್ಕೊಳತ್ತ ನೋಡ್ರಿ ಸ್ವಲ್ಪ ಮ್ಯಾಲೆ. ಇದನ್ನೊಂದು ಒಂದು ನಿಮಿಷ ಎರಡು ನಿಮಿಷ ಒಂದು ಕಡೆ ಪೂರಾ ಫ್ರೈ ಆಗೋ ತನಕನೂ ಇದನ್ನು ತಿರುವಂಗಿಲ್ಲ ರೀ, ಇಲ್ಲಾಂದ್ರೆ ಮಸಾಲೆ ಹತ್ತುದಿಲ್ಲ ರೀ ಅದು. ಒಂದು ಸ್ವಲ್ಪ ಫ್ರೈ ಆಗೋ ತನಕ ವೇಟ್ ಮಾಡಿರಿ. ಒಂದು ಸೈಡ್ ಒಂದು ಸೈಡ್ ಪೂರಾ ಫ್ರೈ ಆಗಾನ ಆಮೇಲೆ ಅದನ್ನು ತಿರುವಿ ಹಾಕೋಬೇಕ್ರಿ. ಅನ್ಕತಕ ಅದಕ್ಕೆ ತಿರುವಿ ಹಾಕಂಗಿಲ್ಲ, ಚಮಚ ಹಾಕ್ಬೇಡ್ರಿ ಅದಕ್ಕೆ. ಆಯ್ತು ನೋಡ್ರಿ, ಈಗ ಒಂದು ಎರಡು ನಿಮಿಷ ಬಿಟ್ಟು ತಿರುವಿ ಹಾಕೋಣ ಈ ಥರ ಆಗಿರ್ತಾವೆ. ಇದೇ ಥರ ರೀ ಒಂದೊಂದು ನಿಮಿಷಕ್ಕೂ ಇದನ್ನು ತಿರುವಿ ಹಾಕೋಬೇಕ್ರಿ ಒಂದು ಎರಡರಿಂದ ಮೂರು ಸಲ. ಅದು ನಿಮ್ಗೆ ಗೊತ್ತಾಗ್ತೈತೆ, ಅದು ಫಿಶ್ದೇನು ಐತಿರಲ್ಲ ಅದು ಫ್ರೈ ಆಗಿದ್ದ ಗೊತ್ತಾಕೈತಿ. ಈಗ ಒಂದು ಸ್ವಲ್ಪ ನಾಲ್ಕು ಕರಿ ಕರಿಬೇವಿನ ಎಲೆ ರೀ, ಒಂದೆರಡು ಮೆಣ್ಸಿನ್ಕಾಯಿ. ನಿಮಗೆ ಆಮೇಲೆ ತಿನ್ಲಾಕ ಬೇಕಂದ್ರೆ ಹೆಂಗೋ ಎಣ್ಣೆ ಇರ್ತೈತಿ ಈಗ ಅದ್ರಾಗ, ಇದು ಅದ್ರಾಗ ಫ್ರೈ ಆಗ್ತಾವೆ ಅಂಥೇಳಿ ಹಂಗೆ ತಿರ್ಕೋಬೇಕು ನೋಡ್ರಿ. ಒಂದು ಎರಡು ಮೂರು ಸಲ ತಿರುವನ ಈ ರೀತಿ ಕಲರ್ ಬರ್ತೈತೆ ನೋಡ್ರಿ. ಅದು ತೆವಿದ ಸ್ವಲ್ಪ ಹೊತ್ತಿದ ಕಲರ್ ಬರ್ತೈತಿ. ಇದು ಮೇನ್ ರೀ, ಈ ಥರ ರೆಡಿ ಆಗ್ಬೇಕ್ರಿ ಅದು. ಅಲ್ಲಿ ತನಕ ಅಂದ್ರೆ ಇದು ಎಲ್ಲ ಇದನ್ನಾಗಿರ್ತೈತಿ. ರೆಡಿ ಆಯ್ತು ನೋಡ್ರಿ ನಮ್ದು. ಒಂದು ಐದು ನಿಮಿಷ ಕೆಲಸ ಐತೆ ಅಷ್ಟೇ ರೀ. ಈಗ ಇದನ್ನ ಪ್ಲೇಟಿಗೆ ತೊಗೊಳತ್ತನಿ ಬರ್ರಿ. ಈಗ ಇದನ್ನು ಈಗ ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ಬರ್ರಿ. ರೆಡಿ ಆಗೈತೆ ನೋಡ್ರಿ ನಮ್ಮ ಫಿಶ್ ಫ್ರೈ. ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ಬರ್ರಿ. ಒಂದು ಸ್ವಲ್ಪ ಕಟ್ ಮಾಡಿ ಕೈ ತೊಗೊಂಡು ನೋಡಿರಿ, ಬ್ರೆಡ್ ಬ್ರೆಡ್ ಆದಂಗೆ ಐತೆ ಬ್ರೆಡ್. ಮಸ್ತ್ ಆಗೈತೆ ನೋಡ್ರಿ, ಮಸ್ತ್ ಆಗೈತೆ ರೀ. ನೀವು ಮಾಡ್ಕೋರಿ ಇದನ್ನ ಮನ್ಯಾಗ, ಮಸ್ತ್ ಆಗೈತೆ.